Hi friends, welcome to my YouTube channel. Friends, ಇವತ್ತು ಬೆಂಗಳೂರಲ್ಲಿ 2 ದಿವಸದಿಂದ ಮಳೆ ಇದೆ, ಹಾಗಾಗಿ ಬಜ್ಜಿ ಬೋಂಡ ಮಾಡೋಣ ಅಂತ ಇವಾಗ ಸಣ್ಣದಾಗಿ ನಾನು ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಈಗ ಪಾತ್ರೆಯಲ್ಲಿ ನಾನು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಚಿಲ್ಲಿ ಪೌಡರ್ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕು ರುಚಿಗೆ ನಿಮಗೆ ಅಷ್ಟು ತಕ್ಕಾಗೆ ನೀವು ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ಳಿ. ಇದು ಜೀರಿಗೆ ಮತ್ತು ಅಜ್ವಾನನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಸೋಡಾ, ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಸೋಡಾನ ಹಾಕ್ಕೊಳ್ಳಿ. ಮತ್ತು ಇದು ಉಪ್ಪು, ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ಕಾಯಿಸಿ ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆನ ತೊಗೊಂಡಿದ್ದೀನಿ. ಅದು ಒಂದು 2 ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇದು ಸ್ವಲ್ಪ ಮೀಡಿಯಮಾಗಿ ಗಟ್ಟಿನೂ ಇರಬಾರ್ದು, ಈ ಕಡೆ ತೆಳು ಇರಬಾರ್ದು. ಯಾಕಂದರೆ ಆಲೂಗೆಡ್ಡೆ ಬಜ್ಜಿಗೆ ಬೇಕಾಗುವಂಥ ಕ್ವಾಂಟಿಟಿನ ನಾವು ನೋಡಿಕೊಂಡು ಕಲಿಸ್ಕೋಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವೆಷ್ಟು ಹಿಟ್ಟು ತೊಗೊಂಡಿರ್ತೀವಲ್ಲ ಅದನ್ನು ನೋಡಿಕೊಂಡು ನಿಧಾನಕ್ಕೆ ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಕೊಳ್ತಾ ಬನ್ನಿ. ತುಂಬ ರುಚಿಯಾಗಿ ಬಜ್ಜಿ ಮಾಡಬೇಕಂದ್ರೆ ನಾವು ಈ ಥರದ್ದೆಲ್ಲ ನೀಟಾಗಿ ಒಂದೊಂದೇ ಹದವಾಗಿ ಕಲಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಅದು ಅಷ್ಟು ನೀಟಾಗಿ ಬರೋಲ್ಲ. ನಾವು ಒಂದೇ ಸರಿ ನೀರು ಹಾಕ್ಬಿಟ್ಟು ಕಲ್ಸೋಕ್ಕೋದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದು ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತಲ್ವ. ಅದಕ್ಕೆ ಫಸ್ಟೇ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದಕ್ಕೆ ಬೇಕಾಗುವಷ್ಟು ನೀರನ್ನ ಹಾಕ್ಕೊಂಡು ಕಲಸೋದ್ರಿಂದ ನಮ್ಗೆ ಅದೇನಾಗುತ್ತೆ, ಹದ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಇಲ್ಲಾಂದರೆ ಸ್ಪೂನಲ್ಲಾದರೂ ಕಲಿಸ್ಕೋಬೋದು, ಆದರೆ ಗಂಟು ಏನಾದರೂ ಇದ್ದರೆ ಸ್ಪೂನಲ್ಲಿ ಗೊತ್ತಾಗಲ್ಲ. ಅದಕ್ಕೆ ಕೈಯಲ್ಲಿ ಈ ಥರ ಕಲಿಸ್ಕೊಳ್ಳೋದ್ರಿಂದ ನಮಗೆ ಗಂಟು ಏನಾರು ಇದ್ದರೆ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಒಂದೆರಡು ನಿಮಿಷ ಆಗುತ್ತೆ ಅದನ್ನು ನೀಟಾಗಿ ಕಲಸೋದ್ರಿಂದ. ಒಂದು ಅದಕ್ಕೆ ಅದನ್ನು ಕಲಿಸ್ಕೋಬೇಕು. ಇವಾಗ ನೋಡಿ, ಅದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದು ಆಲೂಗೆಡ್ಡೆ ಪೀಸ್ನ ಹಾಕ್ಕೊಂಡು ನಾವು ಚೆಕ್ ಮಾಡ್ಕೋಬೇಕು. ಆವಾಗ ಅದು ನಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಅದು ನೀಟಾಗಿ ನಮಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ. ನೆಕ್ಸ್ಟು ನಾವು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಇನ್ನೊಂದು ಬೌಲ್ನ ತೊಗೊಂಡಿದ್ದೀನಿ. ಅಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಬಜ್ಜಿಗೆ ಕಲಸಿಟ್ಕೊಂಡಿದ್ನಲ್ಲ ಅದೇ ಐಟಮ್ಸ್ ಜೊತೆಗೆ ಎಕ್ಸ್ಟ್ರಾ ಇನ್ನೊಂದು ಈ ಬೌಲ್ ತೊಗೊಂಡಿದ್ದೀನಿ, ಅಂದರೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಬಿಡಿ ಬಿಡಿ ಆಗೋ ತನಕ ಬರೀ ಖಾಲಿ ಕಡಲೆ ಹಿಟ್ಟಲ್ಲೇ ಕಲಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ 2 ಸ್ಪೂನ್ ಆಗುವಷ್ಟು ಕಾಯಿಸಿರೋ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಾಯಿಸಿರೋ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ನಮಗೆ ಬೋಂಡ ಬಜ್ಜಿ ಏನೇ ಮಾಡ್ಕೊಳ್ಳಿ ತುಂಬ ರುಚಿನ ಕೊಡುತ್ತೆ. ಅದಕ್ಕೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಪುಡಿ ಮಾಡ್ಕೊಂಡಿರುವಂಥ ಜೀರಿಗೆ ಮತ್ತು ಅಜ್ವಾನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ, ಯಾಕಂದರೆ ಮನೇಲಿ ಡೈಲಿ ಮಾಡೋರಿಗೆ ಅದು ಗೊತ್ತಿರುತ್ತೆ ಎಷ್ಟು ಹಾಕ್ಕೋಬೇಕು ಅಂತ. ಹಾಗಾಗಿ ನಾನು ಒಂದು ಅರ್ಧ ಸ್ಪೂನಿಗಿಂತ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಸ್ಪೂನಂತೂ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತೀನಿ, ಯಾಕಂದರೆ ಖಾರ ಬೇಕೇ ಬೇಕು. ಅದಕ್ಕೋಸ್ಕರ ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪನ ಮಾಡ್ತಾಯಿದ್ದೀನಿ. ಅಂದರೆ ಒಂದು 3-4 ಜನಕ್ಕೆ ಆಗುವಷ್ಟು ಪಕೋಡನ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗೆ. ಇವಾಗ ಸೋಡಾ ಕೂಡ, ಸೋಡಾನು ಹೆಚ್ಚಾಗಿ ಹಾಕ್ಕೋಬೇಡಿ. ಜಾಸ್ತಿ ಸೋಡಾ ಹಾಕ್ಕೊಂಡ್ರೆ ಎಣ್ಣೆ ಕುಡಿಯುತ್ತೆ, ಮತ್ತು ತಿನ್ನುವಾಗಲೂ ಕೂಡ ನಾವು ಬೇಯಿಸಿರ್ತೀವಲ್ಲ ಪಕೋಡ ಅಥವಾ ಬಜ್ಜಿ, ಅದೆಲ್ಲ ಎಣ್ಣೆ ಎಣ್ಣೆ ಥರ ಆಗಿರುತ್ತೆ. ಇವಾಗ ಇದಕ್ಕೆ ನಾನು ನೀರು ಹಾಕ್ಕೊಂಡಿಲ್ಲ, ಎಲ್ಲನೂ ಫಸ್ಟಿಗೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಒಂದು ರೌಂಡು ಮಿಕ್ಸ್ ಮಾಡ್ಕೊಬಿಡ್ಬೇಕು. ಆವಾಗ ನಮಗೆ ಒಂದು ಹದ ಗೊತ್ತಾಗುತ್ತೆ. ಬೇಕಂದರೆ ನೀವು ಇನ್ನು ಮೆಣಸಿನ್ಕಾಯಿ ಪುಡಿ ಜಾಸ್ತಿ ಖಾರ ಬೇಕನ್ನೋರು ಹಾಕ್ಕೊಬೋದು. ಇವಾಗ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಕಲಿಸ್ತಾ ಹೋಗ್ತೀನಿ. ಯಾಕಂದರೆ ಪಕೋಡ ಒಂದೊಂದು ಸತಿ ನೀರು ಥರ ಆಗಿಬಿಡುತ್ತೆ, ಇಲ್ಲಾಂದರೆ ಗಟ್ಟಿ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಈ ಥರ ನನ್ನ ಮೆಥಡಲ್ಲಿ ನಾನು ಸ್ವಲ್ಪ ನನಗೆ ಈಸಿ ಆಗೋ ರೀತಿಯಲ್ಲಿ ಕಲಿಸ್ತೀನಿ. ನೀವು ಈ ಮೆಥಡ್ ನಿಮ್ಗೆ ಇಷ್ಟ ಆದರೆ ನೀವು ಮಾತ್ರ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ, ಓಕೆ ನೀವು ಮಾಡ್ತಾ ಇರೋದು ಕರೆಕ್ಟಾಗಿದೆ ಅಂತ ಹೇಳಿ. ಇಲ್ಲ ಅಂದರೆ ಬೇರೆ ರೀತಿ ಇದ್ದರೆ ನೀವು ಈ ಥರ ಎಲ್ಲ ಇನ್ನೊಂದು ಸ್ವಲ್ಪ ಬೇರೆ ರೀತಿಯಾಗಿ ಮಾಡಿ, ಇನ್ನೂ ಈಸಿ ಅಂತ ಹೇಳಿದ್ರೆ ನಾನು ಆ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಒಬ್ಬೊಬ್ಬರು ಮೆಥಡ್ ಒಂದೊಂದು ಥರ ಚೇಂಜ್ ಆಗಿರುತ್ತೆ. ಇದು ನೋಡ್ಕೋಬೇಕು. ಪಕೋಡ ಅಂದರೆ ಕೈಯಲ್ಲಿ ಕಲಸುವಾಗ ಸ್ವಲ್ಪ ಹಂಗೆ ಆಗುತ್ತೆ, ಯಾಕಂದರೆ ಈರುಳ್ಳಿ ಎಲ್ಲ ಉದ್ದ ಉದ್ದ ಇರುತ್ತಲ್ಲ. ಇದು ಅಕ್ಕಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನು. ಸ್ವಲ್ಪ ಪಕೋಡಕ್ಕೆ ಚೆನ್ನಾಗಿರುತ್ತೆ ಅಂತ ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡ್ಕೊಳ್ಳಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈಗ ಒಂದು ಹದ ಬಂದಿದೆ, ಕರೆಕ್ಟಾಗಿದೆ. ಇದನ್ನು ಕಲಸೋ ಟೈಮಲ್ಲೇ ನಾನು ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿ. ಇವಾಗ ನಾವೇನು ಪಕೋಡನ ಕಲಿಸ್ಕೊಂಡಿದ್ವಿ ಅದೇ ಕೈಯಲ್ಲಿ ಒಂದು ರೌಂಡ್ ಪಕೋಡನ ಹಾಕ್ಕೊಳ್ಳೋಣ. ಯಾಕಂದರೆ ಹೆಂಗೂ ಕಲಸಿದ್ದೀವಲ್ಲ, ಎಣ್ಣೆ ಕೂಡ ಕಾದಿದೆ. ಹಾಗಾಗಿ ಪಕೋಡನ ರೆಡಿ ಮಾಡ್ಕೊಳ್ಳೋಣ ಒಂದು ರೌಂಡು. ತುಂಬ ಈಸಿಯಾಗಿ ಮಾಡ್ಕೊಳ್ಳೋಣ ನೋಡಿ. ಎಷ್ಟು ಚಿಕ್ಕ ಚಿಕ್ಕದಾಗಿ ಹಾಕ್ತಿದ್ದೀನಿ ನಾನು, ತುಂಬ ದೊಡ್ಡ ದೊಡ್ಡದಾಗಿ ಹಾಕ್ತಾಯಿಲ್ಲ. ಯಾಕಂದರೆ ಅದು ತುಂಬ ದಪ್ಪ ದಪ್ಪಕ್ಕೆ ಹಾಕ್ಬಿಟ್ರೆ ಅದು ಅಷ್ಟೊಂದು ಚೆನ್ನಾಗಿ ಬರೋಲ್ಲ ಪಕೋಡ. ಸ್ವಲ್ಪ ಸಣ್ಣ ಸಣ್ಣ, ಇಲ್ಲಾಂದರೆ ಒಂದು ಮೀಡಿಯಮಾಗಿ ಹಾಕೋಬೇಕು. ಆದರೆ ನಾನಿದು ಇವಾಗಲೇ ತಿನ್ನೋದ್ರಿಂದ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಒಂದು ಕಟ್ ಮಾಡ್ದಿರ ಒಂದೊಂದು ಪೀಸ್ನೇ ಬಾಯಿಗೆ ಇಟ್ಕೊಳ್ಳೋ ಥರ ಚಿಕ್ಕ ಚಿಕ್ಕ ಪಕೋಡನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪುಷ್ಪ ಬ್ಲಾಗ್ ಅಂತ ಇವಾಗ ಮನೆಯಲ್ಲೇ ಮಾಡುವಂಥ ಕೆಲವು ಅಡುಗೆಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದು ಇದು ನನ್ನ ಮೆಥಡ್ ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಸಿಮ್ ಉರಿಯಲ್ಲಿ ಇಟ್ಬಿಟ್ಟು ಬೇಯಕ್ಕೆ ಬಿಡೋಣ. ಯಾಕಂದರೆ ತುಂಬ ದಪ್ಪ ಇಲ್ವಲ್ಲ, ಈ ಜಾಸ್ತಿ ಉರಿ ಕೊಟ್ಟರು ಕೂಡ ಇವು ಸೀದೋಯ್ತವೆ. ಅದಕ್ಕೆ ಒಂದು ಹದವಾಗಿ ಬೇಯಿಸ್ಕೋಬೇಕು. ನೋಡಿ, ಹದವಾಗಿ ಬರ್ತಾಯಿದೆ. ನಾವು ಇದು ನಮ್ಮ ಮನೇಲೇ ಕಡಲೆ ಹಿಟ್ಟನ್ನ ಮಾಡಿಸ್ಕೊಂಡಿದ್ದೀವಲ್ಲ, ಹಾಗಾಗಿ ಇದ್ರದ್ದು ಕಲರ್ ಸ್ವಲ್ಪ ಜಾಸ್ತಿ ಚೇಂಜ್ ಮಾಡೋಕ್ಕೆ ಬಿಡಲ್ಲ, ಅದೊಂಥರ ಗರಂ ಥರ ಆಗಿಬಿಡುತ್ತೆ. ಒಂದು ಮೀಡಿಯಮ್ ಕಲರಲ್ಲಿ ನಾನು ಇದನ್ನು ಬೇಯಿಸ್ಕೊಂಡು ಎತ್ಕೋತಾ ಇದ್ದೀನಿ ನೋಡಿ. ಈಗ ಒಂದು ಸಾರಿ ತೊಗೊಳ್ಳಿ, ಯಾಕಂದರೆ ಸ್ವಲ್ಪ ಫಸ್ಟ್ ಟೈಮ್ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ರುಚಿ ಎಲ್ಲ ನೋಡಬೇಕಲ್ವ. ಇವಾಗ ಕರೆಕ್ಟಾಗಿರುತ್ತೆ, ಬಟ್ ಆದ್ರೂ ಒಂದು ಸತಿ ನಾವು ತಿಂದು ನೋಡೋವರೆಗೂ ಅದು ರುಚಿ ಅನ್ನೋದನ್ನು ನಾವು ಮನಸ್ಸಲ್ಲಿ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ರುಚಿಗೆ ಫಸ್ಟು ಒಂದು ಸಾರಿ ನೋಡಿಕೊಂಡು ಆಮೇಲೆ ಇನ್ನೊಂದು ಟ್ರಿಪ್ ಬೇಯಿಸ್ಕೊಳ್ಳಿ, ಓಕೆನಾ. ಇಲ್ಲಾಂದರೆ ಒಂದೆರಡು ಬೇಯಿಸ್ಕೊಂಡು ಕೂಡ ನೀವು ರುಚಿ ನೋಡ್ಬೋದು. ಮನೇಲಂದರೆ ಆಲ್ಮೋಸ್ಟ್ ಇದೇ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಸೇಮ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಅದೇ ಕಡಲೆ ಹಿಟ್ಟನ್ನ ಕಲಸಿದ್ವಲ್ಲ ಅದೇ ರೀತಿಯಾಗಿ ಅದರಲ್ಲೇ ಹಾಕಿದ್ದೆ. ಇವಾಗ ನೋಡಿಕೊಂಡು ಮೀಡಿಯಮ್ಮಾಗಿ ಹದವಾಗಿ ಬಿಟ್ಕೊಳ್ತಾ ಇದ್ದೀನಿ. ಫಸ್ಟ್ ಟ್ರಿಪ್ಪಲ್ಲಿ ಟೇಸ್ಟೆಲ್ಲ ಸ್ವಲ್ಪ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡಿದ್ದೆ. ಈಗ ನಾನು ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಳ್ತಾ ಇದ್ದೀನಿ. ಪಕೋಡ ಮಾಡೋದು ತುಂಬ ಈಸಿಯಾಗಿರುತ್ತೆ, ಆದರೆ ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೋಂಡಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅದು ಆ ಬೋಂಡ ಮತ್ತು ಇನ್ನು ವೆರೈಟಿ ಆಫ್ ಬೋಂಡದ್ದು ನಾನು ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಇವಾಗ ಈ ವಿಡಿಯೋದಲ್ಲಿ ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದನ್ನು ಬೇಯಕ್ಕೆ ಬಿಡೋಣ. ತುಂಬ ಇವಾಗ ಜಾಸ್ತಿ ಹಾಕಿರೋದ್ರಿಂದ ಒಂದು ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದು ಒಳ್ಳೆ ಕ್ರಂಚಿಯಾಗಿ ನಮಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಗೊತ್ತಾಗ್ತಾಯಿದೆ ಈರುಳ್ಳಿ ಇರೋದೆಲ್ಲ. ಈರುಳ್ಳಿ ಪಕೋಡ ಅಂದರೆ ಜಾಸ್ತಿ ಈರುಳ್ಳಿನೇ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಇದಕ್ಕೆ ಅಜ್ವಾನ ಮತ್ತು ಜೀರಿಗೆ ಪುಡಿ ಹಾಕೋದ್ರಿಂದ ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಅದನ್ನು ಕೂಡ ನೀವು ಹಾಕ್ಬಿಟ್ಟು ಮಾಡಿ ನೋಡಿ. ಇವಾಗ ಬೆಂದಿದೆ, ಇದನ್ನು ಕೂಡ ನಾವು ತೊಗೊಳ್ಳೋಣ. ನಾನು ಸ್ವಲ್ಪ ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ನೋಡಿ, ಫಸ್ಟ್ ಒಂದು ಸತಿ ಬೇಯಿಸಿದ್ದೆ, ಇವಾಗ ಇನ್ನೂ ಒಂದು ಸರಿ ಪಕೋಡನ ತೊಗೊಳ್ತಾ ಇದ್ದೀನಿ. ಮಕ್ಳುಗಳಿಗೆ ಇಷ್ಟ ಆಗೋ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ. ನೋಡಿ ಇವಾಗ ಪಕೋಡ ರೆಡಿಯಾಗಿದೆ. ಇದೇ ಎಣ್ಣೆ ಕಾದಿರುತ್ತಲ್ಲ, ನಾನು ಫಸ್ಟಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಅದನ್ನು ಕೂಡ ಬೇಯಿಸ್ಕೊಳ್ಳೋಣ. ಅದನ್ನು ನೀಟಾಗಿ ತೊಳೆದು ಇಟ್ಕೊಂಡಿರೋದ್ರಿಂದ ನಮಗೆ ಎಷ್ಟು ಬೇಕಾಗುತ್ತೋ ಈ ಥರ ಕಡಲೆ ಹಿಟ್ಟಲ್ಲಿ ಒಂದೊಂದನ್ನೇ ನೀಟಾಗಿ ಕಲಿಸ್ಕೋಬೇಕು, ನೋಡ್ಕೋಬೇಕು. ಎರಡು ಕಡೆ ಹಿಟ್ಟು ಕರೆಕ್ಟಾಗಿ ಆಗೋ ಥರ ನೋಡ್ಕೋಬೇಕು. ಇಲ್ಲಾಂದರೆ ಒಂದು ಕಡೆ ನೀವು ಬಿಡ್ತೀನಿ ಅಂದರೂ ಕೂಡ ಬಿಡಿ, ಇನ್ನೂ ಚೆನ್ನಾಗೇ ಪಕೋಡ ಬೆಂದಿರುತ್ತೆ, ಸಾರಿ ಆಲೂಗೆಡ್ಡೆ ಬೆಂದಿರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಅದನ್ನು ತುಂಬ ದಪ್ಪವಾಗಿ ಹಿಟ್ಟನ್ನು ಕಲಿಸ್ಬಿಟ್ಟು ಫುಲ್ಲು ದಪ್ಪ ದಪ್ಪಕ್ಕೆ ಮಾಡಿಬಿಟ್ಟಿರ್ತಾರೆ. ಆವಾಗ ಒಳಗಡೆ ಆಲೂಗೆಡ್ಡೆಗಿಂತ ಮೇಲೆ ಇರುವಂಥ ಕಡಲೆ ಹಿಟ್ಟಿರುತ್ತಲ್ಲ ಅದೇ ದಪ್ಪ ಬಂದುಬಿಟ್ಟಿರುತ್ತೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಸೈಡಲ್ಲಿ ಸ್ವಲ್ಪ ನೋಡಿ ಇವಾಗ ಕಾಣಿಸ್ತಾ ಇದೆಯಾ ಆಲೂಗೆಡ್ಡೆ, ಆ ಥರ ಕಾಣೋ ಥರ ನಾನು ಆಲೂಗೆಡ್ಡೆನ ಅಜ್ಜಿ ಇದು ಇದರಲ್ಲಿ ಏನು ಕಡಲೆ ಹಿಟ್ಟಲ್ಲಿ ಹಾಕಿ ಬಿಡ್ತಾಯಿದ್ದೀನಿ. ಆವಾಗ ನಮಗೆ ಚೆನ್ನಾಗಿ ಬೇಯೋಕ್ಕೂ ಈಸಿ ಆಗುತ್ತೆ, ದಪ್ಪನೂ ಇರೋಲ್ಲ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೋಡಾ ಎಲ್ಲ ಜಾಸ್ತಿ ಹಾಕ್ಬಾರ್ದು. ಸೋಡಾ ಹಾಕಿದ್ರೆ ಇದು ಹೊಟ್ಟೆ ಉರಿ ಕೂಡ ಬರುತ್ತೆ, ಅದು ಅಷ್ಟೊಂದು ಡೈಜೆಷನ್ ಕೂಡ ಆಗೋಲ್ಲ. ಹಾಗಾಗಿ ಮೀಡಿಯಮಾಗಿ, ತುಂಬ ಜಾಸ್ತಿನೂ ಹಾಕಬೇಡಿ, ಒಂದು ಹದ ಬರೋ ಥರ ನೀವು ಹಾಕ್ಕೊಳ್ಳಿ. ಇಲ್ಲಾಂದರೆ ಸೋಡಾ ಹಾಕಲಿಲ್ಲ ಅಂದರೆ ಬಜ್ಜಿ ಕೂಡ ಚೆನ್ನಾಗಾಗಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸ್ವಲ್ಪ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ ಅಷ್ಟೇ. ಇದರ ಬೇಯಕ್ಕೆ ಬಿಡಿ, ಒಂದು ಮೀಡಿಯಮಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಬೇಗ ಯಾರಿಗೆ ತಿನ್ಬೇಕನ್ನಿಸ್ತಾ ಇದೆ ನೋಡಿ. ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ಚಳಿ ಸ್ಟಾರ್ಟ್ ಆಗಿದೆ. ಬಿಸಿ ಬಿಸಿ ಪಕೋಡ ರೆಡಿ ಮಾಡ್ಕೊಳ್ಳಿ, ತಿಂತಾಯಿರಿ, ರುಚಿ ನೋಡಿ ಕಮೆಂಟ್ ಮಾಡ್ತಾಯಿರಿ, ಹೇಗನ್ನಿಸ್ತಾ ಇದೆ ಅಂತ ಹೇಳಿ ಫ್ರೆಂಡ್ಸ್. ಈಗಂತೂ ಪಕೋಡ ರೆಡಿ ಇದೆ. ಈಗ ತಗೊಳ್ಳೋದು, ಈಗ ಇನ್ನೊಂದು ಪ್ಲೇಟಿಗೆ ತಗೊಂಡು ಇದನ್ನು ತಿನ್ನೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದೆ ನಿಮಗೆ ಬೇರೆ ಥರದ ವೀಡಿಯೋಗಳು ಬೇಕಂದರೂ ಕೂಡ ಕಮೆಂಟ್ ಮಾಡಿ, ಆ ಥರದ ವೀಡಿಯೋಗಳು ಕೂಡ ಹಾಕ್ತೀನಿ. ತುಂಬ ಅಡುಗೆ ಇದೆ, ಅಡುಗೆಗಳಲ್ಲಿ ಒಬ್ಬೊಬ್ಬರು ಮಾಡೋ ರೀತಿಗಿಂತ ಇನ್ನೊಬ್ಬರು ಮಾಡೋ ರೀತಿಯೇ ಬೇರೆ ಥರ ಇರುತ್ತೆ, ರುಚಿ ಕೂಡ ಬೇರೆ ಇರುತ್ತೆ. 1000 ಜನದ ಅಡುಗೆ 1000 ರುಚಿ ಅನ್ನೋದು ಮೊದಲೇ ಗಾದೆ ಇದೆಯಲ್ಲ, ಆ ಥರ ರುಚಿಗೆ ಯಾವ್ಯಾವ ಥರ ಬೇಕು. ಬಿಸಿ ಬಿಸಿ ಪಕೋಡ ರೆಡಿ.